ಆ ದ್ವಾಪರ ನಮ್ಮ ನಾಗೇಂದ್ರ ಪ್ರಸಾದ್ ಬರ್ದಿದಾರಲ್ಲ, ಮಾಳವಿಕರ್ ಬನ್ನಿ ಡ್ಯಾನ್ಸ್ ಮಾಡೋಣ ಬನ್ನಿ ಅಂತ. ದ್ವಾಪರ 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 ಬನ್ನಿ ಬನ್ನಿ, ಹೇಳ್ಕೊಡಿ ಬನ್ನಿ, ಹೇಳ್ಕೊಡಿ ಬನ್ನಿ ಪ್ಲೀಸ್. ದ್ವಾಪರ ದ್ವಾಪರ ನೋಡುತ್ತಾ ನೋಡುತ್ತಾ. ಏ ಬನ್ನಿ ಮೇಡಮ್, ಹೇಳ್ಕೊಡ್ಬೇಕು ನೀವು. ಮಾಡ್ಲಾ ಬೇಡವಾ? ಏ ಪ್ಲೀಸ್ ಪ್ಲೀಸ್
ಮಾಡ್ಬೇಕು. ಜ್ವರ ಚಪ್ಪಾಳೆ ಬರ್ಲಿ.
ಕೊಡ್ರಿ ಚಪ್ಪಾಳೆ ಜೋರಾಗಿ. Thank you madam. ನಮ್ಮ ಮಾಳವಿಕಾ ಅವರು ನನಗೀಗ ಡ್ಯಾನ್ಸ್ ಹೇಳ್ಕೊಡ್ತಾರೆ. Madam first, madam first, yes ಇಟ್ಲಾ? ಹಾ, ಓ ಹಿಂಗೆ ದ್ವಾಪರ ದ್ವಾಪರ ಎಸ್ ಮುಂದಕ್ಕೆ ಹಿಂಗಲ್ಲ ನಾನು.
ಸರ್ ಪ್ರಾಕ್ಟೀಸ್ ಓಕೆ ಅಂದ್ರೆ ಇವಾಗ ಮ್ಯೂಸಿಕ್ ಬರುತ್ತೆ.
ನಾನು thank you, thank you madam, thank you.
ಏ ಇಲ್ಲ ಇಲ್ಲ, ಮ್ಯೂಸಿಕ್ ಹಾಕ್ತೀವಿ, ಇರಿ ಇರಿ. ಮಾಳವಿಕಾ ನಾಯರ್ ಅವ್ರಿಗೊಂದ್ಸಲ ಜೋರ ಚಪ್ಪಾಳೆ.
ಬೇಡ ಬೇಡ ಸಾಕು. ಏ ಅವೆಲ್ಲ ಏ ಸುಮ್ಮನೆ ಅವೆಲ್ಲ ಮಾಡೋಕ್ಕಾಗಲ್ಲ.
ಸಾಂಗ್ ಸಾಂಗ್ ಸಾಂಗ್.
ದ್ವಾಪರ ದ್ವಾಪರ ನೋಡುತ್ತಾ ನೋಡುತ್ತಾ. ಏ ಬನ್ನಿ ಮೇಡಮ್, ಹೇಳ್ಕೊಡ್ಬೇಕು ನೀವು. ಮಾಡ್ಲಾ ಬೇಡವಾ? ಏ ಪ್ಲೀಸ್ ಪ್ಲೀಸ್
ಮಾಡ್ಬೇಕು. ಜ್ವರ ಚಪ್ಪಾಳೆ ಬರ್ಲಿ.
ಕೊಡ್ರಿ ಚಪ್ಪಾಳೆ ಜೋರಾಗಿ. Thank you madam. ನಮ್ಮ ಮಾಳವಿಕಾ ಅವರು ನನಗೀಗ ಡ್ಯಾನ್ಸ್ ಹೇಳ್ಕೊಡ್ತಾರೆ. Madam first, madam first, yes ಇಟ್ಲಾ? ಹಾ, ಓ ಹಿಂಗೆ ದ್ವಾಪರ ದ್ವಾಪರ ಎಸ್ ಮುಂದಕ್ಕೆ ಹಿಂಗಲ್ಲ ನಾನು. Thank you, thank you madam.
Sir, thank you.
ಬೈಕಬೇಡಿ ಬೈಕಬೇಡಿ, ನಾನು ಗಣಪನ್ ಥರ ಮಾಡೋಕ್ಕಾಗಲ್ಲ. ಸುಮ್ಮನೆ ನೋಡಿದ್ನಲ್ಲ, ನಮ್ಮ ನಾಗೇಂದ್ರ ಪ್ರಸಾದ್ ಖುಷಿ ಆಗ್ಲಿ ಅಂತ. ಯಾಕೆ ಹೇಳಿ, ಅವ್ರ ಲೈನ್ಸು ನಾನು ಅವನಿಬ್ರು ಒಂದೇ ಥರ ಇದ್ದೀವಿ, ನನಗೆ ಸೆಟ್ ಆಗುತ್ತಾ ಅಂತ. ಬಹಳ ಖುಷಿ ಆಯ್ತು. ಎಲ್ರಿಗೂ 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 ನಮಸ್ಕಾರ.
ಇದು ಮಾನವೀಯ ಸಂದೇಶದ ಜನವಾಹಿನಿ.